ಓಕೆ, ಈಗ ಇಲ್ಲಿ ಒಬ್ರು ಪ್ರತಿಭಟನೆ ಮಾಡಕ್ಕೆ ಅಂತ ಇದು ಮಾಡಿದ್ರು ನರೇಗಾ ವಿಚಾರದಲ್ಲಿ. ಕೊತ್ತಗೆರೆ ಗ್ರಾಮ ಪಂಚಾಯತಿನಲ್ಲಿ ನಕಲಿ ಬಿಲ್ ಆಗಿದೆ, ಕಟ್ಟೆನೇ ಇಲ್ಲ, ಆದ್ರೆ ಕಟ್ಟೆನ ಸೃಷ್ಟಿ ಮಾಡಿ ಲಕ್ಷಾಂತರ ರೂಪಾಯಿ ಬಿಲ್ ಮಾಡ್ಕೊಂಡಿದ್ದಾರೆ ಅಂತ.
ಈಗ ಏನಾಗಿದೆ ಅಂದ್ರೆ ಸರ್, ಈಗ ಶ- ಹೊಸಳ್ಳಿ ವ್ಯಾಪ್ತಿಯೊಳಗೆ ಶಂಕರಲಿಂಗೇಗೌಡರು ನಮ್ಮ ವ್ಯಾಪ್ತಿಯಲ್ಲಿ ಕೆಲವು ಕಾಮಗಾರಿಗಳು ಲೋಪ ಆಗಿದೆ ಅಂತ ಇಲ್ಲಿ ಒಂದು ರಿಕ್ವೆಷನ್ ಕೊಟ್ಟಿದ್ದಾರಂತೆ. ಅದು ನಮ್ಮ ಗಮನಕ್ಕೆ ಬಂದಿಲ್ಲ. ಈಗ ಮೊನ್ನೆ ಮೂರು ದಿವಸದಿಂದ ಗೊತ್ತಾಯ್ತು. ಶಂಕರೇಗೌಡರನ್ನ ಕರೆದಿ ನಾವು ಮಾತಾಡಿದ್ವು. ಏನಾರು ಇದ್ರೆ ನಮಗೆ ಲಿಖಿತವಾಗಿ ಕೊಡಿ ಸರ್, ಅದ್ರ ಬಗ್ಗೆ ನಾವು ಪರಿಶೀಲನೆ ಮಾಡ್ತೀವಿ ಅಂತ. ಯಾಕೆ ಈ ಮಾತು ಹೇಳಿದೆ ಅಂತ ಹೇಳಿದ್ರೆ, ಈಗ ಇರ್ತಕ್ಕಂತಹ ಚಿಕ್ಕತಾಯಮ್ಮ ಅಧ್ಯಕ್ಷರು ಬಂದು ಕೇವಲ ಐದು ತಿಂಗಳಾಗಿದೆ. ಯಾವ ಬ- ಮಾ- ಮಾರ್ಚು ಎಂಟನೇ ತಾರೀಕು ಬಂದಿರೋದು, ಇನ್ನು ಐದು ತಿಂಗಳಾಗಿದೆ. ಈ ಹಿಂದೆ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು ಈಗ ಏನು ಆರೋಪ ಮಾಡ್ತಾ ಇದ್ದಾರೆ, ಅವರೇ ಇದ್ದಂತಹ, ಅವರೇ ಪ್ರೀತಿಸಿದಂತಹ, ಅವರೇ ಅಭ್ಯರ್ಥಿಗಳಾದಂತಹ, ಅವರೇ ಬೆಂಬಲಿತರು ಅಧ್ಯಕ್ಷ ಆಗಿದ್ದರು. ಅವರನ್ನ ಸರಿಯಾಗಿ ಕೆಲಸ ಕಾರ್ಯ ಪಂಚಾಯತಿ ನಡೆಯಲ್ಲ ಅಂತ ಹೇಳಿ ಅವಿಶ್ವಾಸ ತಂದಿದ್ದು ಇಡೀ ತಾಲೂಕಿಗೂ ಗೊತ್ತು, ನಿಮ್ಮ ಮಾಧ್ಯಮಕ್ಕೂ ಗೊತ್ತು, ಎಲ್ಲರಿಗೂ ಗೊತ್ತು. ಆ ದುರುದ್ದೇಶದಿಂದ ಎತ್ಕಟ್ಟಿ ಹೇಳ್ತಾ ಇದ್ದಾರೆ. ಬಟ್ ನಾನು ತಿಳಿದ ಪ್ರಕಾರ ಪಟ್ಟಿ ಇಲ್ಲೇ ಇದೆ, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ಮೂರು, ಇಪ್ಪತ್ನಾಲ್ಕು. ಈ ಸಾಲಿನಲ್ಲಿ ನಾವು ಹೊಸ ಕಾಮಗಾರಿನ ಯಾವುದೇ ಕೈಗೆ ಎತ್ಕೊಂಡಿಲ್ಲ. ಹಿಂದೆ ಇದ್ದಂತ ಶ್ರೀಮತಿ ಗೌತಮಿ ಇರ್ಬೋದು, ಕುಮಾರಿ ಇರ್ಬೇಕು, ಹ್ಮ್. ಗೌತಮಿ ಇರ್ಬೇಕು, ಅದರಿಂದ ಇರ್ತಕ್ಕಂಥ ಅಪ್ಸನಾ ಖಾನ್ ಇರ್ಬೇಕು. ಈ ಹಿಂದೆಲ್ಲ ಕಾರ್ಯ ನಾಲ್ಕು ವರ್ಷದಿಂದನೂ ಎನ್ ಎಂ ಆರ್ ತಕೊಂಡು ಸುಗಮವಾಗಿ ಹೋಗಿದೆ. ಈಗ ರಾಜಕೀಯ ಉದ್ದೇಶದಿಂದನೋ ಅಂತನೂ ಹೇಳಕ್ಕಾಗಲ್ಲ, ಇಲ್ಲ ಅವ್ರಿಗೆ ಅನ್ಯಾಯ ಆದ್ರೂ ಆಗಿರ್ಬೋದು. ಅದ್ರ ಬಗ್ಗೆ ಪರಿಶೀಲನೆ ಮಾಡ್ತೀವಿ ಅಂತ ನಾವು ಅವರಿಗೆ ಒಂದು ದಿನಾಂಕವನ್ನು ಕೊಟ್ಟಿದ್ದೀವಿ. ಇಂಥ ದಿವಸ ನೋಡ್ತೀವಪ್ಪ, ನೀವೇನ್ ಕಾಮಗಾರಿ ಕೊಟ್ಟಿದ್ದೀರಾ ಅಂತ. ಈಗ ನಾವು ಪಟ್ಟಿ ತೆಗೆಸಿ ನೋಡಿದಾಗ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ಮೂರು, ಇಪ್ಪತ್ನಾಲ್ಕು ನಾವು ಯಾವುದೇ ಅಧ್ಯಕ್ಷರಾಗಿ ಇರೋದಿಲ್ಲ. ಈಗೆಲ್ಲ ಹಳೆ ಕಾಮಗಾರಿ ಪಟ್ಟಿಗಳು. ಈ ಪಟ್ಟಿಲಿ ಏನೋ ಒಂದು ಎರಡು ಲೋಪ ಆಗಿದೆ ಅಂತ ಹೇಳ್ತಾ ಇದ್ರೆ, ಅದ್ರ ಬಗ್ಗೆ ಏನಾರು ಆಗಿದ್ರೆ ಸಮಗ್ರವಾಗಿ ತನಿಖೆ ಮಾಡಿಸಿ ನಾಲ್ಕು ಜನ ಸಮಿತಿ ಮಾಡಿ ಅದ್ರ ಬಗ್ಗೆ ವಿಚಾರ ಮಾಡಿ ವರದಿ ಕೊಡ್ತೀವಿ. ಈ ಬಗ್ಗೆ ಏನಾರ ಇದ್ರೆ ಮೇಲ್ಪಟ್ಟಂತ ತಾಲೂಕ್ ಪಂಚಾಯತ್ ಇದ್ದಾರೆ, ಅವ್ರಿಗೆ ಬೇಕಾದ್ರೆ ವರದಿ ಕೊಡಿ ಅಂತ ಇಲಾಖೆ ಹೇಳಿದೀವಿ. ನಮ್ಮಲ್ಲಿ ಈ ಸಾಲಿನಲ್ಲಿ ಯಾವುದೇ ತರ ಆಗಿಲ್ಲ. ಅವ್ರದ್ದು ಬೇಡಿಕೆ ಏನಪ್ಪಾ ಅಂದ್ರೆ ಯಾವುದು ಎನ್ ಎಂ ಆರ್ ತೆಗಿಬಾರ್ದು ಅಂತ. ಯಾರೋ ಒಬ್ಬ ಮಾಡಿದಕ್ಕೆ ಇಡೀ ತಾಲೂಕಿನಲ್ಲಿ ಇರ್ತಕ್ಕಂಥ ಮೂವತ್ತಾರು ಪಂಚಾಯತಿ ತೆಗಿಬೇಡ ಅಂದ್ರೆ ಹೆಂಗೆ? ಕೊತ್ತಗೆರೆ ಪಂಚಾಯತಿಲಿ ಯಾವ್ದೋ ಒಂದು ಎರಡು ಲೋಪ ಆಗಿದ್ರೆ ಅದನ್ನ ತೆಗಿಬೇಡ ಅಂದ್ರೆ ಹೆಂಗೆ? ಎನ್ ಎಂ ಆರ್ ತೆಗಿಬೇಡ ಅನ್ನೋದು ಸೂಕ್ತ ಅಲ್ಲ. ಸ್ಪಾಟ್ಗೆ ಹೋಗಿ ಕೆಲಸ ಆಗಿದ್ರೆ ನಾವು ಕೆಲಸನ ಎನ್ ಎಂ ಆರ್ ತೆಗಿಯಕ್ಕೆ ಒಂದು ಸಮಿತಿನೇ ರಚನೆ ಮಾಡಬೇಕು ಅಂತ ಈಗಾಗಲೇ ತೀರ್ಮಾನ ಮಾಡಿದ್ವಿ. ಈಗ ಇರ್ತಕ್ಕಂಥ ಅಲ್ಲಿ ಅಧ್ಯಕ್ಷರು ಸಹ ಯಾಕೋ ಮನಸ್ಸು ಬೇಜಾರು ಮಾಡ್ಕೊಂಡು ನಮ್ಗೆ ಇದು ಬೇಡ ಅಂತ ರಾಜೀನಾಮೆ ಕೊಡೋಕ್ಕೂ ಹೋಗಿದ್ದಾರೆ. ನಾವಿರೋ ಐದು ತಿಂಗಳು ಬಂದು ನಾವು ಪುಟನೇ ತಿರುವಾಕಿಲ್ಲ, ನಾವಿನ್ನ ಯಾವುದೇ ಹೊಸ ಕಾಮಗಾರಿ ಕೈ ಎತ್ಕೊಂಡಿಲ್ಲ, ಆಯಮ್ಮ ಮಾಡಿರ್ತಕ್ಕಂಥ ಕಾಮಗಾರಿಗಳು ನಾವು ಮಾಡ್ತೀವಿ ಅಂತ ಹೇಳವ್ರೆ. ಆಮೇಲೆ ಇವರು ಹೊಸಳ್ಳಿ ಗ್ರಾಮಸ್ಥರು ಬಂದು ಸಹ ನಮಗೆ ಮನವಿ ಕೊಟ್ಟಿದ್ದಾರೆ. ಕೊಟ್ಟಿರೋದ್ರಿಂದ ನಾವು ಅವ್ರನ್ನ ಕಡೆಗಣಿಸಕ್ಕಾಗಲ್ಲ, ನಾವು ಪರಿಗಣಿಸ್ತೀವಿ. ಏನಾರು ಲೋಪ ಆಗಿದ್ರೆ ಅದ್ರ ಸಂಬಂಧಪಟ್ಟಂತ ಇಲಾಖೆಗೆ ಒತ್ತಾಕ್ತೀವಿ ಅಂತ ಹೇಳಿ ಅವರು ಸಮಾಧಾನ ಮಾಡಿ ಕಳಿಸಿದ್ದೀವಿ. ಈ ಬಗ್ಗೆ ರಾಜಕೀಯ ಕ್ಯಾಸೆಟ್ ಹಾಕೋದು ಬೇಡ. ಎಲ್ಲ ಒಂದೇ ಪಾರ್ಟಿಯ ಕಾರ್ಯಕರ್ತರು. ಅಧ್ಯಕ್ಷಗಿರಿಗೋಸ್ಕರವಾಗಿ ನಾವು ಅವ್ರನ್ನ ವಿರೋಧ ಮಾಡ್ಕೊಂಡಿರ್ಬೇಕು, ಅವರು ನಮ್ಮನ್ನು ವಿರೋಧ ಮಾಡ್ಕೊಂಡಿರ್ಬೇಕು. ನಮ್ಮ ಕಾಲದಲ್ಲಿ ಇಲ್ಲಿ ತಿಳಿದಂತೆ ಎಲ್ಲಾ ಸದಸ್ಯರಿದ್ದಾರೆ. ನಾನೊಬ್ಬ ಮಾಜಿ ಅಧ್ಯಕ್ಷ ಆಗಿ ಹೇಳ್ತೀನಿ, ಯಾವುದೇ ಲೋಪ ಆಗಿಲ್ಲ. ಆಗಿದ್ರೆ ಕಾನೂನು ಮೇಲೆ ಎಲ್ಲರಿಗೂ ಒಂದೇ. ಯಾರು ತಪ್ಪು ಮಾಡಿದ್ರೆ ಕ್ರಿಮಿನಲ್ ಅಧ್ಯಕ್ಷ ಆಗಿರ್ಲಿ, ಪಿ ಡಿ ಒನೇ ಆಗಿರ್ಲಿ, ಕ್ರಿಮಿನಲ್ ಮುಖ ತಗೊಳ್ಳೋಣ.
ಕ್ರಮ ತಗೋತೀರಾ?
ಹಾ, ಅಲ್ಲಿ ನಮ್ಗೆ ಎರಡು ಅಭ್ಯಂತರ ಇಲ್ಲ.
ಓಕೆ.
ಆದ್ರಿಂದ ನಮ್ಮ ಮೇಲೆ ಕೆಸ ಹೆಚ್ಚುವಂಥದ್ದು ಬೇಡ. ಅವರು ನಮ್ಮ ಬಗ್ಗೆ ಏನು ಕೆಟ್ಟ ಮಾತಾಡಿಲ್ಲ, ನಾವು ಅವ್ರ ಬಗ್ಗೆ ಏನು ಮಾತಾಡೋದು ಬೇಡ. ಅವರು ಅವ್ರ ಹಕ್ಕಿದೆ, ಕೇಳೋಂಥದ್ದು ಕೇಳಿದರೆ ಹೋಗಿದ್ದಾರೆ. ನಾವು ಆನ್ಸರ್ ಕೊಡ್ತೀವಿ ಅಂತ ಹೇಳಿದ್ದೀವಿ, ಕಾಲಾವಕಾಶ ಕೊಟ್ಟಿದ್ದಾರೆ, ಮಾಡ್ತೀವಿ. ಇಷ್ಟೇ ನಮ್ಮ ಪಂಚಾಯತಿ ನಡೆದಿರ್ತಕ್ಕಂಥದ್ದು. ಅದ್ರ ಬಗ್ಗೆ ತ- ದಾಖಲಾತಿ ಬೇಕಂದ್ರೆ ಇಲ್ಲೇ ಇದಾವೆ, ಕೊಡಿ ಅಂದ್ರೆ ಈ ಕ್ಷಣದಲ್ಲೇ ಕೊಡ್ತೀನಿ. ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ಮೂರು, ಇಪ್ಪತ್ನಾಲ್ಕನೇ ಸಾಲು. ಈ ಸಾಲಲ್ಲಿ ಏನಾದ್ರು ನಡೆದಿದ್ರೆ ನಮಗೆ ಗೊತ್ತಿಲ್ಲ, ಈಗ ಪರಿಶೀಲನೆ ಮಾಡ್ತೀವಿ.
ಓಕೆ.